Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹೊರಗಡೆ ಯಾರ ಹತ್ರನೂ ಕೂಡ ಮಾತಾಡ್ಬೋದು. ಅದು ಸಂವಿಧಾನ ಹಕ್ಕು. ಅದು ಸಂವಿಧಾನ ಹಕ್ಕನ್ನು ಕ್ಯಾನ್ಸಲ್ ಮಾಡಿದ್ಲ ಅಮ್ಮ ಯಾರು, ಇಂದಿರಾ ಗಾಂಧಿ. ಮತ್ತೆ ಇವು ನಮ್ಮ ಮೀಡಿಯಾದವ್ರು ಇದ್ದಾರೆ ಇಲ್ಲಿ, ಅವರು ಅವ್ರ ಸಹ ಪರವಾಗಿ ಮಾತಾಡಿದ್ರೆ ಅವ್ರು ಇರ್ಬೇಕು. ಅವ್ರ ಪರವಾಗಿ ಯಾರನ್ನ ಒಬ್ರು ಧ್ವನಿ ಎತ್ತಿದ್ರೆ ಅವ್ರನ್ನ ಮತ್ತೆ ಮುಚ್ಚ- ಮುಚ್ಚಾಕ್ತಾರೆ. ಆಮೇಲೆ ಆಲ್ಮೋಸ್ಟ್ ಎಷ್ಟು ಮಂದಿ ಏನಂತಂದ್ರೆ ಎರಡ್ ನೂರು ಮಂದಿ ಮೈನ್ ಮೈನ್ ಪೇಪರ್ಸ್ ಗಳಲ್ಲಿ ಯಾರು ಇರ್ತಾರೋ ಅವ್ರನ್ನೆಲ್ಲ ಜೈಲಿಗೆ ಹಾಕ್ಬಿಡ್ತಾರೆ. ಅಂದ್ರೆ ಆ ಪೇಪರ್ಸ್ ನಡೀಬಾರ್ದು ಅಂತ. ನನ್ಗೆ ಇನ್ನೊಂದು ವಿಷಯ ಏನಂತಂದ್ರೆ, ಈ ಗಾಂಧಿ, ಮಹಾತ್ಮ ಗಾಂಧಿ ಸ್ಥಾಪನೆ ಮಾಡಿದಂತ ಪ್ರಶ್ನೆ ಮುಚ್ಚಾಕ್ತಾರೆ ಇಂದಿರಾ ಗಾಂಧಿ. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಕಿಶೋರ್ ಕುಮಾರ್ ಅವರು ಏನೋ ಒಂದು ಹಾಡು ಹಾಡಿದ್ದಾರೆ, ಒಂದು ದೇಶಭಕ್ತಿ ಗೀತೆ ಇವರ ವಿರುದ್ಧ ಅಂತ ಹೇಳಿ. ಅವರ ಹಾಡುಗಳನ್ನ ದೂರದರ್ಶನದಲ್ಲಿ ಬರ್ಲಾರ್ದಂಗೆ ನೋಡ್ಕೊಳ್ಳೋದು ಅವ್ರನ್ನ. ಮತ್ತೆ ದೇವಾನಂದ್ ಅವರು ಒಂದು ಪಿಕ್ಚರ್ ಅಲ್ಲಿ ಒಂದು ಡೈಲಾಗ್ ಬರುತ್ತೆ, ಆ ಡೈಲಾಗ್ ಯಮನಿಗೆ ಆಪೋಸಿಟ್ ಇರುತ್ತೆ. ಅದನ್ನ ದೇವಾನಂದ್ ಫಿಲ್ಮ್ ಎಲ್ಲೆಲ್ಲಿ ಬಿಡುಗಡೆ ಆಗ್ಬಾರ್ದು, ದೂರದರ್ಶನಲ್ಲಿ ಇದಾಗಬಾರ್ದು. ಅಂದ್ರೆ ಎಂತ ವಿಚಿತ್ರ ವಿಚಿತ್ರ ಇದು ಮಾಡಿದ್ದಾರೆ. ಸಾರ್ ಅವರು ಹೇಳ್ದಂಗೆ ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅದ್ವಾನಿ, ರಾಜನಾಥ್ ಸಿಂಗ್, ಮತ್ತೆ ಮಧು ದಂಡಾವತೆ, ನಮ್ಮ ಇವರು ಅನಂತ್ ಕುಮಾರ್ ಸರ್ ಹೇಳ್ತಾ ಇದ್ರು, ಅಷ್ಟು ಮಂದಿ ಬೆಂಗಳೂರು ಜೈಲಲ್ಲಿ ಇದ್ರಂತೆ. ಮತ್ತೆ ಇನ್ನೊಂದು ತಮಾಷೆ ಏನಂತಂದ್ರೆ, ಸುರೇಶ್ ಕುಮಾರ್ ಸರ್ ನಮ್ಮ ಮಾಜಿ ಎಜುಕೇಶನ್ ಮಿನಿಸ್ಟರ್ ಇದ್ರು, ಆ, ಉನ್ನತ ಶಿಕ್ಷಣ ಸಚಿವರು ಇದ್ರು. ಅವ್ರ ಪರಿಸ್ಥಿತಿ ಏನು, ಅವ್ರನ್ನ ಅರೆಸ್ಟ್ ಮಾಡಿ ತಗೊಂಡೋಗ್ಬಿಡ್ತಾರೆ, ಆ ಕರಪತ್ರಗಳೆಲ್ಲ ಹಚ್ತಾ ಇದ್ದಾರೆ ಅಂತ ಹೇಳಿ. ಅವ್ರ ತಾಯಿ ಬೆಂಗಳೂರಲ್ಲಿ ಇರೋ ಪೊಲೀಸ್ ಸ್ಟೇಷನ್ಗಳೆಲ್ಲ ತಿರುಗಾಡಿದ್ದಾಳೆ, ಜೈಲ್ಗಳೆಲ್ಲ ತಿರುಗಾಡಿದ್ದಾಳೆ. ಲಾಸ್ಟ್ಗೆ ಯಾರೋ ಹೇಳ್ತಾರೆ ಆ ಜೈಲಲ್ಲಿ ಇದ್ದಾನೆ ನಿಮ್ಮ ಮಗ ಅಂತ ಹೇಳಿ ಹೇಳಿದ್ರೆ ಅಲ್ಲಿಗೆ ಹೋದ್ರೆ ಅವರು ಅಲ್ಲಿರ್ತಾರೆ. ಅಂದ್ರೆ ಅಂತ ಒಂದು ತುರ್ತು ಪರಿಸ್ಥಿತಿನ ಇಂದಿರಾ ಗಾಂಧಿ ಮಾಡಿ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಜನವರಿ ಇಪ್ಪತ್ತು ಒಂದನೇ ತಾರೀಕು ಸರ್, ಜನವರಿ ಇಪ್ಪತ್ತನೇ ತಾರೀಕು ಲೋಕಸಭೆಯನ್ನ ರದ್ದು ಮಾಡಿ ಎಲೆಕ್ಷನ್ಸ್ ಹೋಗ್ತಾರೆ ಇಂದಿರಾ ಗಾಂಧಿ. ಅಲ್ಲಿ ಮೊರಾರ್ಜಿ ದೇಸಾಯಿ ಅವರು, ಜನತಾ ಪಾರ್ಟಿ ಅವರೆಲ್ಲ ಸೇರ್ಕೊಂಡು ಅಧಿಕಾರಕ್ಕೆ ಬರ್ತಾರೆ. ಅದೇ ಮೊದಲನೇ ಕಾಂಗ್ರೆಸ್ ಪಾರ್ಟಿ ಆಗುತ್ತೆ ಏನು ಲೋಕಸಭಾದಲ್ಲಿ. ಹಂಗಾಗಿ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಬಿದ್ದೋಗುತ್ತೆ. ಆದ್ರೂ ಕೂಡ ಇಂದಿರಾ ಗಾಂಧಿಗೆ ತಕ್ಕ ಪಾಠ ಜನರು ಕಲಿಸಿದ್ದಾರೆ ಆ ಕಾಲದಲ್ಲಿ ಅಂತಂದ್ರೆ, ನಮ್ಮ ಗುರು ಸರ್ ಹೇಳ್ದಂಗೆ ಎಷ್ಟೊಂದು ಕಷ್ಟಗಳು ಬಿದ್ದಿದ್ದಾರೆ. ಅಂದ್ರೆ ಭೂಕಟ ಅಂತಂದ್ರೆ ಅಂಡರ್ಗ್ರೌಂಡ್ ಕೆಲಸ ಮಾಡಿದ್ದಾರೆ ಎಲ್ಲ, ಎಷ್ಟೋ ಮಂದಿ ಕೆಲಸ ಮಾಡಿದಕ್ಕಾಗಿ ಆ ಎಮರ್ಜೆನ್ಸಿ ಹೋಯ್ತು. ಇಲ್ಲಾಂದ್ರೆ ಇಂದಿರಾ ಗಾಂಧಿ ವಂಶದವರೇ ನಮ್ಮನ್ನ ಆಳ್ತಾ ಇದ್ರು, ಬೇರೆ ಪಕ್ಷಗಳು ಯಾರು ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೇತೃತ್ವದಲ್ಲಿ ಇವತ್ತು ಜನರಿಗೆ ಏನೇನೋ ಅನುಕೂಲತೆಗಳು ಸಿಗ್ತಾ ಇದ್ದಾವೆ ಅನ್ನೋದನ್ನ ನಾವು ನೋಡ್ಬೋದು. ಗರೀಬಿ ಹಟಾವೋ ಗರೀಬಿ ಹಟಾವೋ ಅಂತ ಅಂದ್ಲು, ಎಲ್ಲಿ ಗರೀಬಿ ಹಟಾವೋ ಆಯ್ತು? ಎಲ್ಲೆಲ್ಲಿ ಗರೀಬಿ ಹಟಾವೋ ಆಗೇ ಇಲ್ಲ. ಅಂದ್ರೆ ಈಗ ನಿಜವಾಗ್ಲೂ ಗರೀಬಿ ಹಟಾವೋ ಎಲ್ಲಿ ಆಗ್ತಾ ಇದೆ ಅಂತಂದ್ರೆ ಮೋದಿ ಸರ್ ಅವರ ನೇತೃತ್ವದಲ್ಲಿ ಆಗ್ತಾ ಇದೆ.
ಮೂವತ್ತು ಏಳು ಕೋಟಿ ಎಂಬತ್ನಾಲ್ಕು ಲಕ್ಷ ಇರೋ ಬಡವರು ಇವತ್ತು ಐದು ಕೋಟಿ ಬಂದಿದ್ದಾರೆ ಅಂತಂದ್ರೆ ಮೂವತ್ತು ಎರಡು ಕೋಟಿ ಜನರನ್ನ ಬಡತನದಿಂದ ರೇಖೆಗಿಂತ ಮೇಲೆ ಎತ್ತಿದ್ದಾರೆ ನರೇಂದ್ರ ಮೋದಿ ಸರ್ ಅವರ ಸ್ಕೀಮ್ಗಳ ಬಗ್ಗೆ ಅಂತೇಳಿ ನಾವು ಹೇಳಲಿಕ್ಕೆ ಸಾಧ್ಯ. ಹಂಗಾಗಿ ನಾವೆಲ್ಲರೂ ಒಂದು ನಾನು ಹೇಳೋದಿಷ್ಟೇ, ಎಮರ್ಜೆನ್ಸಿ ಟೈಮ್ನಲ್ಲಿ ಆಗಿರ್ಬೋದು, ಸ್ವತಂತ್ರ ಬಂದ್ಮೇಲೆ ಆಗಿರ್ಬೋದು, ಸ್ವತಂತ್ರ ಬಂದ್ಮೇಲೆ ಮಹಾತ್ಮ ಗಾಂಧಿ ಅವ್ರು ಹೇಳಿದ್ದೇನಂತಂದ್ರೆ ಕಾಂಗ್ರೆಸ್ ಪಾರ್ಟಿನ ಇನ್ನ ರದ್ದು ಮಾಡ್ರಿ, ಇನ್ನ ಇದನ್ನ ಮುಂದಕ್ಕೆ ತಗೊಂಡೋಗೋದು ಬೇಡ, ಈ ಸ್ವತಂತ್ರ ತಂದೀವಿ ತಂದೀವಿ ಅಂತೇಳಿ ನೀವು ಅಧಿಕಾರಕ್ಕೆ ಕಂಟಿನ್ಯೂಸ್ ಆಗಿ ಬರ್ತೀರಿ ಅಂತೇಳಿ ಆ, ಹೇಳ್ತಾರೆ ಮಹಾತ್ಮ ಗಾಂಧಿ. ಅವ್ರ ಮಾತನ್ನು ಕೂಡ ಇವ್ರು ಕೇಳಿಸ್ಕೊಳ್ಳಲ್ಲ. ಮತ್ತೆ ಸಾರ್ ಇನ್ನೊಂದು ಮಾತು ಹೇಳೋದು ಬರ್ತಾರೆ, ವಲ್ಲಭಾಯ್ ಪಟೇಲ್ ಅವ್ರಿಗೆ ಹನ್ನೆರಡು ಓಟ್ ಬೀಳ್ತವೆ, ನೆಹರೂದು ತನ್ನ ಓಟೆ ತನ್ನೇ ಹಾಕ್ತಾನೆ, ಹತ್ತೊಂದೊಂದೇ ಓಟ್ ಬೀಳ್ತತೆ. ನೆಹರು ಅವರು ಮಹಾತ್ಮ ಗಾಂಧಿ ಏನ್ ಹೇಳ್ತಾರೆ ಅಂದ್ರೆ, ನನ್ನ ಪ್ರಧಾನಮಂತ್ರಿ ಮಾಡ್ಲಿಲ್ಲ ಅಂತಂದ್ರೆ ಕಾಂಗ್ರೆಸ್ನ ನಾನು ಸೀಳ್ಸ್ಬಿಡ್ತೀನಿ, ಎರಡು ಭಾಗ ಮಾಡ್ತೀನಿ ಅಂದ್ರೆ ಮಹಾತ್ಮ ಗಾಂಧಿ ಸ್ವಲ್ಪ ಬೇಜಾರಾಗ್ತಾರೆ, ಕಾಂಗ್ರೆಸ್ ಇಷ್ಟು ದೊಡ್ಡ ಪಕ್ಷನ ಸೀಳ್ಸ್ಬಿಟ್ರೆ ಹೆಂಗಪ್ಪ ಅಂತ ಹೇಳಿ ವಲ್ಲಭಾಯ್ ಪಟೇಲ್ನ ಕರೆಸಿ, ಅವ್ರು ಗುಜರಾತ್ನವರೇ ಆಗಿರೋ ಕಾರಣ ಅವ್ರನ್ನ ರಿಕ್ವೆಸ್ಟ್ ಮಾಡಿ, ನೀನು ಪ್ರಧಾನಮಂತ್ರಿ ಆಗೋದ್ ಬೇಡ, ನೆಹರು ಆಗ್ಲಿ, ಇಲ್ಲಾಂದ್ರೆ ಪಕ್ಷನ ಎರಡು ಭಾಗ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ದು, ಇವ್ರನ್ನ ಹೋಮ್ ಮಿನಿಸ್ಟರ್ ಮಾಡಿದ್ದು. ಹೋಮ್ ಮಿನಿಸ್ಟರ್ ಆಗಿದ್ದಕ್ಕೆ ಕೂಡ ಎಷ್ಟೋ ಅವ್ರ ಕಾರ್ಯಗಳು ಇದ್ದಾವೆ. ಗೋವಾ, ಕೆಲವೊಂದು ಜಮ್ಮು ಕಾಶ್ಮೀರ್ ಇವೆಲ್ಲ ಭಾರತ ದೇಶದಲ್ಲಿ ಜಾಯಿನ್ ಮಾಡಿಸಿದ್ದಾರೆ ಅವರೆಲ್ಲ. ಹಂಗಾಗಿ ಹೈದರಾಬಾದ್ ಕರ್ನಾಟಕ ಹೈದರಾಬಾದ್ ನವಾಬ್ಗಳು ಒಪ್ಕೊಂಡಿಲ್ಲ, ಆದ್ರೂ ಕೂಡ ಅವ್ರನ್ನ ಎದುರಿಸಿ ಏನೋ ಒಂದು ಮಾಡಿ ಒಟ್ಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಾವು ಮಾಡ್ತೀವಿ ಅದನ್ನ. ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ ನಾವು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಾವು ಮಾಡ್ತೀವಿ, ಬಳ್ಳಾರಿಯಲ್ಲಿ ಕೂಡ ಮಾಡ್ತೀವಿ. ಹಂಗಾಗಿ ನಾವು ಇವೆಲ್ಲ ತಿಳ್ಕೋಬೇಕು. ಯಾಕಂದ್ರೆ ನಾವು ಪಕ್ಷದಲ್ಲಿ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾ ಇರೋದು ಯಾವ್ದೋ ಒಂದು ಸ್ವ ಅಂದ್ರೆ ನಾವು ಏನು ಸ್ವಾರ್ಥಕ್ಕಾಗಿ ಅಲ್ಲ, ದೇಶಕ್ಕಾಗಿ ಅಂತ ಒಂದು ಭಾವನೆ ನಮ್ಮಲ್ಲಿ ಬಂದ್ರೆ ಮುಂದೆ ಪಕ್ಷ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಪಕ್ಷದ ಏನೇ ಒಂದು ಫಲಾನುಭವಿಗಳು ಯಾರೋ ಒಬ್ರು ಸಿಕ್ಕೇ ಸಿಗ್ತಾರೆ. ನಾವು ಒಂದು ಹತ್ತು ಮಂದಿ ಸಹಾಯ ಮಾಡಿದ್ರು ಕೂಡ ಆ ದೇವರು ನಮಗೆ ಕೂಡ ಒಳ್ಳೆ ಒಂದು ವ್ಯವಸ್ಥೆ ಆಗ್ತದೆ. ಹಂಗಾಗಿ ನಾವೆಲ್ಲ ಇವತ್ತು ನಾವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿ.
ಇವತ್ತು ಇಡೀ ದೇಶದಲ್ಲಿ ತುರ್ತು ಪರಿಸ್ಥಿತಿಯ ಘೋಷಣೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೊಂದರಂದು ಏನ್ ನಡೆಯಿತು, ಅದರ ಐವತ್ತನೇ ವರ್ಷ. ಅವತ್ತೇನು ದೌರ್ಜನ್ಯ ಈ ದೇಶದ ಮೇಲೆ ನಡೆದಿದೆ, ಪ್ರಜಾಪ್ರಭುತ್ವದ ಕೊಲೆಯಾಗಿದೆ, ಸಂವಿಧಾನವನ್ನ ಅದರ ಕತ್ತು ಹಿಸುಕಿ ತಮ್ಮ ಅಧಿಕಾರವನ್ನ ಮುಂದುವರಿಸಿದ್ದಾರೆ. ನ್ಯಾಯಾಂಗದ ತೀರ್ಪನ್ನ ಗಣನೆಗೆ ತಗೊಳ್ಳದೆ ಒಂದು ವರ್ಷ ಕಾಲ ಲೋಕಸಭೆ ಅವಧಿಯನ್ನು ವಿಸ್ತರಿಸಿಕೊಂಡು ಅಧಿಕಾರವನ್ನ ಚಲಾಯಿಸಿದ್ರು. ಸಾಮಾನ್ಯ ಜನರ ಮೇಲೂ ಕೂಡ ದೌರ್ಜನ್ಯವನ್ನು ಎಸಗಿದ್ರು. ಅದೆಲ್ಲವನ್ನ ಪ್ರತಿಭಟಿಸುತ್ತಾ ಈ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಗೇನೆ ಐವತ್ತು ವರ್ಷ ಆದ್ರೂ ಕೂಡ ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ, ನಮ್ ಜನರಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ತಿಳುವಳಿಕೆ ಬರಬೇಕು, ಪ್ರಜಾಪ್ರಭುತ್ವ ಉಳಿದ್ರೇನೆ ನಮ್ಮ ದೇಶ ಉಳಿಯುತ್ತೆ. ಇಡೀ ಪ್ರ ಪ್ರಪಂಚದಲ್ಲೇ ನಮ್ಮ ದೇಶದ ಪ್ರಭ ಪ್ರಜಾಪ್ರಭುತ್ವ ಅತ್ಯಂತ ಹಿರಿದಾದದ್ದು ಮತ್ತು ಹಿರಿಮೆಯಿಂದ ಕೂಡಿರುವಂತದ್ದು. ಆ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಇನ್ನಷ್ಟು ಗಟ್ಟಿಯಾಗಬೇಕು. ಇತಿಹಾಸದಲ್ಲಿ ನಾವೇನು ತಪ್ಪು ಮಾಡಿದೀವಿ ಅದನ್ನ ತಿದ್ದುಕೊಳ್ಳುವಂತ ಪ್ರಯತ್ನ ಈ ದೇಶದಲ್ಲಿ ನಡಿಬೇಕು. ಯಾಕಂದ್ರೆ ಒಂದು ಮಾತಿದೆ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ರಚಿಸಲಾರರು ಅಂತ. ಸೊ ಇತಿಹಾಸದ ತಪ್ಪುಗಳನ್ನ ನಾವು ಅರ್ಥ ಮಾಡಿಕೊಂಡು ಜನರಲ್ಲಿ ಕೂಡ ಆ ಬಗ್ಗೆ ಜಾಗೃತಿಯನ್ನ ಮೂಡಿಸಿಕೊಂಡು ನಮ್ಮ ದೇಶ, ನಮ್ಮ ಸಮಾಜವನ್ನ ಇನ್ನಷ್ಟು ಸುದೃಢಗೊಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮದ ತುರ್ತು ಪರಿಸ್ಥಿತಿ ಐವತ್ತು ವರ್ಷದ ಆಚರಣೆಯನ್ನ ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಅದರ ಪ್ರಯುಕ್ತ ಇಲ್ಲಿ ಕೂಡ ಈ ಕಾರ್ಯಕ್ರಮ ನಡೆದಿದೆ ಮತ್ತು Ballari ನಗರದಲ್ಲಿ ಕೂಡ ಜನರ ಒಂದು ನಡುವೆ ಈ ವಿಚಾರವನ್ನು ತಗೊಂಡು ನಮ್ಮ ಕಾರ್ಯಕರ್ತರು ಜನರನ್ನ ಮುಟ್ತಾರೆ ಅನ್ನುವ ಒಂದು ವಿಶ್ವಾಸದಲ್ಲಿ ಈ ಕಾರ್ಯಕ್ರಮ ಇವತ್ತು ಆಚರಣೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.